ಒಂಬತ್ತು ಲಕ್ಷದ ಮೀನು ಮರಿಯನ್ನು ಈಗಾಗಲೇ ಬಿಡ್ಲಿಕ್ಕೆ ತಂದಿದ್ದಾರೆ. ನಾವೀಗ ಸ್ವಲ್ಪ ಇಲ್ಲಿ ಬಿಟ್ಟಿದ್ದೀವಿ. ಈಗ ಮೀನುಗಾರರು ಎಲ್ಲಿ ಹೇಳ್ತಾರೆ ಅಲ್ಲಿ ಆ ವ್ಯಾಪ್ತಿಯಲ್ಲಿ ಹೋಗಿ ಈಗೆಲ್ಲ ಡಿ ಡಿ ಅವರು ಮತ್ತು ನಮ್ಮ ಅವರ ಸಿಬ್ಬಂದಿಗಳೆಲ್ಲ ಬಂದಿದ್ದಾರೆ, ಅವರು ಈಗ ಬಿಡುಗಡೆ ಮಾಡ್ತಾರೆ. ಭಾಳ ಮೀನು ಮರಿ ಚಿಕ್ಕದಾಗಿದೆ, ಚೆನ್ನಾಗಿದೆ ಮೀನು ಮರಿ. ಒಂಬತ್ತು ಲಕ್ಷ ಅಂದರೆ ಭಾರಿ ಆಯ್ತು. ಈ ಹೊಳೆಗೆ ಸಾಕು, ಈಗ ನೀರಿಲ್ಲಲ್ಲ, ತುಂಬ ಆಯಿತು. ಹಿಂದೆ ಹಿಂದೆ ಯಾವಾಗ ಬಿಟ್ಟಿದ್ದ? ಹ್ಞೂ
ಸಲಕರಣೆ
ಹಾಗಾಗಿ ಜೊತೆಗೆ ಬಲೆ ಮತ್ತು ಅವರ ಲೈಫ್ ಜಾಕೆಟನ್ನು ಸಹ ಈಗಾಗಲೇ ಕೊಟ್ಟಿದ್ದೀವಿ. ಅವ್ರಿಗೆ ಎಲ್ಲ ರೀತಿಯ ಸಲಕರಣೆಗಳನ್ನು
ಹತ್ತು ಸಾವಿರ ರೂಪಾಯಿ
ಹತ್ತು ಸಾವಿರ ರೂಪಾಯಿ ಒಬ್ಬ ಒಂದು ಕುಟುಂಬಕ್ಕೆ, ಒಂದು ಒಬ್ಬರಿಗೆ ಮೀನುಗಾರರಿಗೆ
ನಲ್ವತ್ತು.
ನಲವತ್ತು ಹತ್ತು ಸಾವಿರ ರೂಪಾಯಿ ಹಂಗೆ ಒಂದು ಕುಟುಂಬಕ್ಕೆ, ಒಬ್ಬ ಒಬ್ಬನಿಗೆ ಮೀನುಗಾರರಿಗೆ ನಲವತ್ತು ಕುಟುಂಬಕ್ಕೆ ನಲವತ್ತು ಇವ್ರಿಗೆ ಕೊಟ್ಟಿದ್ದೀವಿ, ಮೀನುಗಾರರಿಗೆ ಕೊಟ್ಟಿದ್ದೀವಿ, ಫಲಾನುಭವಿಗಳಿಗೆ ಕೊಟ್ಟಿದ್ದೀವಿ. ಒಟ್ಟಿನಲ್ಲಿ ಈ ಮೀನುಗಾರರು ಯಾವುದೇ ಸಮಸ್ಯೆ ಇಲ್ದಂಗೆ ಪಾಪ ಇಲ್ಲಿ ಎಲ್ಲೆಲ್ಲೋ ಬಂದು ಇಲ್ಲಿ ಮೀನು ಮೀನು ಹಿಡಿಯೋಕ್ಕೆ ಬಂದು ಇಲ್ಲೇ ಮನೆ ಮಾಡ್ಕೊಂಡಿದ್ದಾರೆ. ಕೆಲವರು ಜೀವನ ಆಧಾರವಾಗಿ ಅದನ್ನೇ ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಮೊನ್ನೆ ಬಂದಂಥ ಸಂದರ್ಭದಲ್ಲಿ ನಮಗೆ ಮೀನು ಮರಿ ಬಿಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ಅದಕ್ಕಾಗಿ ಈಗ ಮೀನು ಮರಿಯನ್ನು ಇಲ್ಲಿಗೆ ಮೊನ್ನೆ ಮಾತಾಡಿದೆ ನಾನು, ಯಾವಾಗ ರೀ ಮೀನು ಮರಿ ಬಿಡ್ತೀರಾ ಅಂತ ಕೇಳಿದಾಗ ಇಲ್ಲೊಂದು ಹದಿನೈದು ಇಪ್ಪತ್ತು ದಿವಸ ತಂದು ಕೊಡ್ತೀವಿ ಅಂದ್ರೆ ಈಗ ಮೀನು ಮರಿ ಅದಕ್ಕೆ ಬಿಟ್ಟಿದ್ದೀವಿ.
ಈ ಮನೆಗಳು ಈಗ ಸ್ಯಾಂಕ್ಷನ್ ಆಗುತ್ತೆ ಸರ್.
ಆಗ ಒಳ್ಳೆ ಹ್ಞೂ
ಈಗ ಸಾಗರ ಕ್ಷೇತ್ರಕ್ಕೆ ಮನೆಗಳು ಈ ಸತಿ ಕೊಡ್ತಿದ್ದಾರೆ.
ಹಾಂ ಹಂಗೆ ಹಂಗೆ ಮೀನುಗಾರರಿಗೆ ಮನೆಗಳು ಬರಬೇಕು. ಈ ಹೊಸ ಸರ್ಕಾರ ಬಂದಿದೆ, ಮನೆ ಕೊಡುವಂಥ ವ್ಯವಸ್ಥೆಯೂ ಸಹ ಈಗ ರಾಜ್ಯ ಸರ್ಕಾರ ಮಾಡಿದರೆ ಪಾಪ ಅವರಿಗೆಲ್ಲರಿಗೂ ಒಂದು ಮನೆ ಸಿಗುವಂಥ ವ್ಯವಸ್ಥೆ. ಹಿಂದೆ ನಾನು ಕೊಟ್ಟಿದ್ದೆ, ಹಿಂದೆ ಇಲ್ಲೂ ಕೊಟ್ಟಿದ್ದೆ, ಅಂಬ್ಲಿಗೋಡದಲ್ಲೂ ಕೊಟ್ಟಿದ್ದೀವಿ. ಈಗ ಮತ್ತೆ ಮೀನು ಇದು ಮನೆಗಳು ಬಂದರೆ ಅವ್ರಿಗೆ ಸಪ್ರೇಟಾಗಿ ಮನೆ ಕೊಡೋ ಅವಕಾಶ ಇದೆ ಈಗ. ಹಾಗಾಗಿ ಈ ಸಾರಿ ಸರ್ಕಾರ ಎಷ್ಟು ಕೊಡ್ತದೆ ಗೊತ್ತಲ್ಲ, ಕೊಟ್ಟರೆ ಮನೆ ಕೊಡ್ಲಿಕ್ಕೆ ತಯಾರಿದ್ವಿ ನಾವು.